ಫೈಲ್ ಫೈಲ್ ಅಂತ ಏನ್ರಿ ತಮಾಷೆ ಆಗ್ತೇನೆ ಕೇಸ್ ಮೀಟಿಂಗ್ ಮಾಡ್ತೀವಲ್ಲ ನಾವ್ ಜನರಮ ಸಭೆಯಲ್ಲಿ ಕೂತ್ಕೊಂಡು ಬಗೆಹರಿಸಕೊಂಡಲ್ವ ನೀವು

ಇವತ್ತು ಎರಡನೇ ಡಿಪಾರ್ಟ್ಮೆಂಟ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ನೀವು ಕೂತ್ಕೊಂಡು ಕೆಲಸ ಮಾಡಿ ಮುಂದೆ ಅವ್ರಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ನೀವು ಎಂಟ್ಮೆಟ್ ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ ಅವ್ರು ಕೊಟ್ಟಿಲ್ವಾ ಅಂತಂದ್ರೆ ನೀವ್ ರೋಡ್ ಹೇಗೆ ಪ್ರೊವೈಡ್ ಮಾಡ್ಕೊಡ್ತೀರಾ ಈಗ ಪ್ರತಿ ನೀವು ಕೋಣಿ ಮಾಡ್ಬೇಕಾರೆ ನಂಬರ್ನ ನೀವು ರೋಡ್ ಬಿಟ್ಟೇಬೇಕಲ್ಲಪ್ಪನ್ ಈಗ ಏನ್ ಮಾಡಿದ ಸ್ಪೆಸಿಫಿಕ್ ಕೇಸು ನೀವು ನನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮತ್ತೊಗೋ ಕೇಸು ಇಬ್ಬರಿಗೂ ಮತ್ತೆ ಬಿಡ್ತೀನಿ ಅವ್ರು ವಾಪಸ್ ಇವ್ರಿಗೆ ಕಳಿಸ್ಬೇಕು ನಿನ್ಗೆ ಹೇಳ್ಬೇಕು ನೀನ್ ಆಮೇಲೆ ಕಳಿಸ್ಬೇಕು ನೀನ್ ಇಬ್ಬರು ಕುತ್ಕೊಂಡು ಬಗೆರ್ಸ್ರಿ ನಿಮ್ಮ ಯೋಗ್ಯತೆಗೆ ನಿಮ್ಗೆ ನೆಟ್ಟ ಕೆಲಸ ಮಾಡಕ್ ಆಗಲ್ಲ ರೈತರ ಕೆಲಸನಾ ಹಾಳ ತರ್ಸ ಹಾಕ್ಸ್ರ ನೀನು ಹೋಗ್ಲಿ ಒಂದ್ ನೂರ ಇವ್ರು ಮಾಡೋ ಧನಗಾರ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು ಅವ್ರು ನಿಮ್ ಮೇಲೆ ಹೇಳೋದೇನ್ರಿ ಲಾಚಿಕೆ ಆಗಿಲ್ಲ ನೋಟ್ ಡೌನ್ ಮಾಡ್ಕೋದನ್ನ ಏ ಅವ್ನು ಅವ್ನ ಹೆಸರು ಬರ್ಕೊಂಡು ಇವಾಗ ನೀವು ತಹಶೀಲ್ದಾರ್ ನಾಳೆ ಕೂತ್ಕೊಂಡು ಬಗೆಹರ್ಸ್ಬೇಕದನ್ನ ಅವ್ರು ಅವರು ಏನ್ ಮಾಡಕ್ಕೆ ಅವ್ರು ಸುತ್ತಾರೆ ನೀವು ಮಾಡತಕ್ಕ ಬರ್ಕೊಳ್ರಿ ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ ತಹಶೀಲ್ದಾರ್ ಕೈ ಏನ್ ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡು ಬರ್ಕೊಡು ನೆಕ್ಸ್ಟ್ ಮೀಟಿಂಗ್ ತರಬೇಕು ನೀವು ನಾವು ಗೌರವ ಕೊಡ್ತಾ ಇದ್ದೀವಿ ನೀವು ಗೌರವ ಉಳಿಸ್ಕೊತಾರ ನೀವು ನಾಳೆ ಅಲ್ಲ ಅವ್ನ ನೆಕ್ಸ್ಟ್ಬಿಟ್ಟಿದ ಕರೆಟ್ಟು ಅವ್ನು ಕ್ಲಿಯರ್ ಆಗಿರ್ಬೇಕು ಇಲ್ಲ ಇಬ್ಬರಿಗೂ ಉಪರ ಮಾಡಿಸ್ತೀನಿ ಅವ್ರ ಮೇಲೆ ನೀವ್ ಹೇಳೋದು ನಿಮ್ ಮೇಲೆ ಅವ್ರು ಹೇಳೋದು ಏನು ಇದು ಆಯ್ತು ಬರೋ ನೆಕ್ಸ್ಬೇಕು ಇದೇನಿದ್ದು ಇಂದೇನಪ್ಪ